ಜಾತಿ ಜನಾಂಗದವರು ಈ ಸುದ್ದಿಯನ್ನು ಮುಟ್ಟಿಸೋದಕ್ಕೋಸ್ಕರ ನಾವು ಈ ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿದ್ದೇವೆ. ಈಗಾಗಲೇ ಸುಮಾರು ಕಡೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವ್ರಿಗೆ ಇದು ಮಾಡ್ತಾ ಇದ್ದೇವೆ. ಈ ಮಾಧ್ಯಮದ ಮುಖಾಂತರ ಇವ್ರಿಗೆಲ್ಲರಿಗೂ ನಮ್ಮ ಜಾತಿ ವಲಯ ಅನ್ನೋ ಒಂದು ದೃಷ್ಟಿನಲ್ಲಿ ಇದನ್ನ ದುಗ್ಗುಕೊಳ್ತೇನೆ. ಏಕೆ ಅಂತ ಇತ್ತು. ಏಕೆ ಅಂದ್ರೆ ಆದಿ ಕರ್ನಾಟಕ ಅಂತ, ಎ ಡಿ ಅಂದ್ರೆ ಆದಿ ದ್ರಾವಿಡ ಅಂತ, ಎ ಅಂದ್ರೆ ಆಂಧ್ರ ಆದಿ ದ್ರಾವಿಡ ಅಂತ ಇತ್ತು. ನಮ್ಮಲ್ಲಿ ಆದಿ ಕರ್ನಾಟಕ ಅಂತ ನಾವು ಗುರುತಿಸ್ಕೊಂಡಿದ್ದೀವಿ. ಆದಿ ಕರ್ನಾಟಕದಲ್ಲಿ ನಮ್ಮ ಎಸ್ ಸಿ ನಲ್ಲಿ ಪರಿಶಿಷ್ಟ ಜಾತಿನಲ್ಲಿ ಆದಿ ಕರ್ನಾಟಕ, ಅದನ್ನ ಈಗ ವಲಯನ ಒಂದು ಜಾತಿನಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಒಂದು ಸೇರಿಸಿ ಇದು ಮಾಡೋದಕ್ಕೋಸ್ಕರ ಈ ನಾಗಮೋಹನ್ ದಾಸ್ರವರ ಸಮೀಕ್ಷೆಯಲ್ಲಿ ಕಾನೂನು ನಂಬರ್ ನಲವತ್ನಾಲ್ಕು ಎರಡು ಜಾತಿ ಬಲಗೈ ಎಲಗೈ ನಮ್ಮ ಆದಿ ಕರ್ನಾಟಕದಲ್ಲಿ ಅವರಿಬ್ರು ಸೇರಿ ಆದಿ ಕರ್ನಾಟಕ ಅನ್ನೋ ಇರ್ತಕ್ಕಂಥವ್ರು ವಲಯ ಅನ್ನೋ ರೀತಿಯಲ್ಲಿ ಬರ್ಸ್ಕೊಳ್ಬೇಕು ಅಂತ. ತಮಿಳುನಾಡಿನಲ್ಲಿ ಇರ್ತಕ್ಕಂಥ ಒಂದು ಜಾತಿ ಅನ್ನೋ ಬರೋದು ಅವ್ರ ಪರಿಹಾರ ಅಂತ ಅಲ್ಲಿ ಬರ್ಸ್ಕೊಳ್ತಾ ಇದ್ದಾರೆ. ನಾವ್ ಇಲ್ಲಿ ಮಾಡ್ತಾ ಇರೋದು ಏನಂದ್ರೆ ನಮ್ದು ಏನಿದೆ ಆದಿ ಕರ್ನಾಟಕ ಅಂತ ಏನಿದೀವಿ, ಆದಿ ಕರ್ನಾಟಕ ಜನ ನಾವು ವಲಯ ಅಂತ ಇದು ಮಾಡ್ಕೊಂಡಿದ್ದೀವಿ.
ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಶ್ರೀ ರೇಣುಕಾ ಯಲ್ಲಮ್ಮ ಅಭಿವೃದ್ಧಿ ಬಳಗದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪರಿಶಿಷ್ಟ ಜಾತಿಯ ಜಾತಿಗಳಿದ್ದಾವೆ. ಅದರಲ್ಲಿ ನೂರ ಒಂದು ಜಾತಿ ಇದೆ. ಅದರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬಲಗೈ ಸಮುದಾಯ ಸೇರಿದಂಥ ಆದಿ ಕರ್ನಾಟಕ ಜನಾಂಗದ ಜಾತಿಗಳು ಇದ್ದಾವೆ. ನಮ್ಮ ಜನಾಂಗ ಸುಮಾರು ಐದ ಐದರಿಂದ ಆರು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ತಮಿಳು ಮಿಶ್ರಿತ ಲಿಪಿ ಇಲ್ಲದ ತಮಿಳು ಮಿಶ್ರಿತ ಕನ್ನಡ ಭಾಷೆ ಲಿಪಿ ಇಲ್ಲದ ಭಾಷೆಯಾಗಿ ಬಳಕೆಯಲ್ಲಿದೆ. ದಯಮಾಡಿ ನಮ್ಮ ಕುಲಬಾಂಧವರು ಹೊಲೆಯ ಅಂತಕ್ಕಂಥ ಹೆಸರಿನಲ್ಲಿ ನಮ್ಮ ಜಾತಿಯನ್ನ ಗುರುತಿಸ್ಕೋಬೇಕು ಅಂತ ಹೇಳಿ ನಾನು ಕೋರ್ಕೊಳ್ತಾ ಇದ್ದೇನೆ. ಹಿಂದೆ ಈ ಹೊಲೆಯ ಅಂತಕ್ಕಂಥದ್ದನ್ನ ಯಾವುದೇ ಹಿಂಜರಿಕೆ ಇಲ್ಲದೆ, ನಾಚಿಕೆ ಇಲ್ಲದೆ ಬಳಸ್ಕೋಬೇಕು, ಬಳಸಬೇಕು, ಬಳಸಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ. ಈ ಮಾಧ್ಯಮದ ಮುಖಾಂತರ ಎಲ್ಲ ಮಿತ್ರರು ಈ ಒಂದು ಹೊಲೆಯ ಅಂತಕ್ಕಂಥ ಜಾತಿಗೆ ಹೆಚ್ಚು ಒತ್ತು ಕೊಟ್ಟು ಪ್ರಚುರಪಡಿಸಬೇಕು ಅಂತ ಕೋರ್ಕೊಳ್ತೇನೆ. ಲಿಪಿ ಇಲ್ಲದ ಭಾಷೆ ತಮಿಳು ಮಿಶ್ರಿತ ಕನ್ನಡ ಮಾತಾಡ್ತೀವಿ ನಾವು. ಈ ಒಂದು ಐದಾರು ಜಿಲ್ಲೆಯಲ್ಲಿ ಇರೋದ್ರಿಂದ ವಲಯ ಅಂತ ಬಳಸೋದ್ರಿಂದ ನಮ್ಗೆ ಹೆಚ್ಚಿನ ಪ್ರಾಶಸ್ತ್ಯ ಸಿಗುತ್ತೆ, ಪ್ರಾತಿನಿಧ್ಯ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ವಲಯ ಅನ್ನೋದ್ರ ಕಡೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಪ್ರಚುರಪಡಿಸಬೇಕು ಅಂತ ನಾನು ಕೋರ್ತಾ ಇದ್ದೇನೆ. ಶ್ರೀ ರೇಣುಕಾ ಯಲ್ಲಮ್ಮ ಅಭಿವೃದ್ಧಿ ಬಳಗದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವರು ಎಲ್ಲರೂ ಸೇರಿ ವಲಯ ಅಂತಕ್ಕಂಥ ನಾಮಧೇಯದಲ್ಲಿ ಜಾತಿಯಲ್ಲಿ ಉಪದ ನಾವು ಮುಂದುವರಿಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ ನಮ್ಮ ಸಮಿತಿಯಲ್ಲಿ. ಹಾಗಾಗಿ ಮುಂದೆ ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆ ಅನುಕೂಲಕ್ಕಾಗಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ನಮ್ಮ ಬಲ ತೋರಿಸ್ಬೇಕಾದ್ರೆ ಈ ಒಂದು ಸಮೀಕ್ಷೆ ಆಗಬೇಕಾಗಿದೆ. ಅದರಲ್ಲಿ ವಲಯ ಅಂತಕ್ಕಂಥ ಜಾತಿನ ಗುರುತಿಸ್ಕೋಬೇಕಾಗಿದೆ. ನಾವು ಗುರುತಿಸ್ಕೊಳ್ತಾ ಇದ್ವಿ. ದಯವಿಟ್ಟು ಸಹಕರಿಸಬೇಕಂತ ನಾನು ಕೋರ್ತಾ ಇದ್ದೀನಿ.
ನಮಸ್ಕಾರ.
ನಾನು ನನ್ನ ಹೆಸರು ಸಿ ರಾಮಯ್ಯ ಅಂತೇಳಿ ರೇಣುಕಾ ಯಲ್ಲಮ್ಮ ಬಳಗರ ಅಭಿವೃದ್ಧಿ ಸಂಘದಲ್ಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಈ ಒಳ ಮೀಸಲಾತಿ ಇದರಲ್ಲಿ ನೂರೊಂದು ಜಾತಿ ಇದರಲ್ಲಿ ನಮ್ಮ ಆದಿ ಕರ್ನಾಟಕ ಅಂತ ಹೇಳಿದಾಗ ಅದರಲ್ಲಿ ಸುಮಾರು ಜಾತಿಗಳಿವೆ. ಅದರಲ್ಲಿ ನಾವು ವಲಯ ಅಂತ ವಿಚಾರದಲ್ಲಿ ಎಲ್ರಿಗೂ ಅಮೋ ರೀತಿಯಲ್ಲಿ.
ಇಷ್ಟೇ ಜನ ನಾವಿರೋದು. ಅದಕ್ಕಾಗಿ ನಾವೇನಂದ್ರೆ ಇದು ಇಷ್ಟು ದಿನಗಳ ಕಾಲ ನಾವು ಅವಕಾಶ ವಂಚಿತರಾಗೇ ಬಂದಿದ್ದೀವಿ. ಇನ್ನು ಮುಂದೆ ಆದರೂ ನಮ್ಮ ಮುಂದಿನ ಪೀಳಿಗೆಗೆ ವಿದ್ಯಾಭ್ಯಾಸದಲ್ಲಾಗಲಿ, ನೌಕರಿಯಲ್ಲಾಗಲಿ, ರಾಜಕೀಯದಲ್ಲಾಗಲಿ ಅವರ ಒಂದು ಸ್ಥಾನಮಾನ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಪ್ರೆಸ್ ಮೀಟ್ ನಾವು ಮಾಡ್ತಾ ಇದೀವಿ. ದಯವಿಟ್ಟು ನಮ್ಮ ಏನು ಈ ಕನ್ನಡ ಮಿಶ್ರಿತ ತಮಿಳು ಭಾಷೆಯವರಿದ್ದೀರಿ, ಮುಂದೆ ನಡೆಯುವ ಸಮೀಕ್ಷೆಯಲ್ಲಿ ಖಂಡಿತವಾಗಿ ನಾವು ಆದಿ ಕರ್ನಾಟಕ ವಲಯ ಅಂತಾನೆ ನಮೂದಿಸಬೇಕನ್ನೋದಕ್ಕೆ ನಾವು ಈ ಒಂದು ಪ್ರೆಸ್ ಮೀಟ್ನ ಕರೆದಿದ್ದೀವಿ. ತಾವುಗಳು ದಯವಿಟ್ಟು ಇದನ್ನ ರಾಜ್ಯದ ಎಲ್ಲ ಮೂಲೆಗಳು ತಲುಪಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ.